ಇದರಲ್ಲಿ ಕೇವಲ 10% ಮಾತ್ರ ಕಾಯಿ ನಿಂತಿದೆ. ಬರೋಬ್ಬರಿ 1.5 ತಿಂಗಳಾಯಿತು ಮಳೆ ಆಗ್ತಾ ಇದ್ದು. 4,000 5,000 ಕ್ವಿಂಟಲ್ ಹೋದರೆ ಕಟಾವು ಮಾಡಿದ ಮಷಿನ್ನವ್ರಿಗೆ 2,000 3,000 ರೂಪಾಯಿ ಎಕರೆ ಕೊಡಬೇಕು.
ಬೆಂಬಲ ಬೆಲೆ ಅಂತ ತೆಗಿತಾರೆ. ಚುನಾವಣೆ ಬಂದಾಗ ಮಾತ್ರ ಬೆಂಬಲ ಬೆಲೆ ಅವತ್ತಿಂದ ಅವತ್ತು ತೆಗಿತಾರೆ. ಎಲ್ಲ ರೈತರಿಗೆ ಒಟ್ಟು 2000 ಕೊಟ್ರಿ, ಇಲ್ಲ ಅಂತ ಹಗ್ಗಾರ ಕೊಟ್ಬಿಡ್ರಿ, ಸುಮ್ಮನೆ ನಾವು ಊರ್ಲಾಕೊಂಡು ಸತ್ತು ಬಿಡ್ತೇವೆ. ರಾಜ್ಯ ಸರ್ಕಾರದವರು ಇವ್ರದ್ದು ತಮ್ಮ ಗ್ಯಾರಂಟಿ ಒಳಗೆ ಹೊಂಟು ಬಿಟ್ರೆ. ಇವರು ಯಾವುದು ರೈತನ ಬಗ್ಗೆ ಏನು ನೋಡ್ತಾ ಕಣ್ ತೆಗೆದು ನೋಡ್ತಾ ಇಲ್ಲ.
ನಾನಿವತ್ತು Dharwad ಜಿಲ್ಲೆ ಕುಂದಗೋಳ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನು ಕೊಡ್ತಾ ಇದ್ದೇನೆ. ಏನು ಉತ್ತರ karnatakaದಲ್ಲಿ ಮುಂಗಾರು ಏನು ಹಂಗಾಮ ಮುಗಿತಾ ಬರ್ತಾ ಇದೆ. ಮುಂಗಾರು ಪೀಕ್ಗಳಾದಂಥ ಇಲ್ಲಿಯ ಒಂದು ಉತ್ತರ karnatakaದ ಪ್ರಮುಖ ಏನು ಪೀಕ್ ಅಂತಲೇ ಕರಿತೀವಿ ನಾವು. ಅದರಲ್ಲೂ ವಿಶೇಷವಾಗಿ ಬಡವರ ಬದಾಮಿ ಅಂತಲೇ ಕರೆಸಿಕೊಳ್ಳುವ ಹೆಸರನ್ನು ಬೆಳೆದಂಥ ರೈತರಿಗೆ ಈ ವರ್ಷ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈ ಒಂದು ಹೆಸರಿನ ಇಳುವರಿ ಯಾವ ರೀತಿ ಬಂದಿದೆ, ಇಲ್ಲಿನ ರೈತರು ಯಾವೆಲ್ಲ ಕಷ್ಟಗಳನ್ನು ಪಡ್ತಾ ಇದ್ದಾರೆ, ಈ ಒಂದು ಹೆಸರು ಬೆಳೆದಂಥ ರೈತರಿಗೆ ಸೂಕ್ತವಾದ ಮಾರುಕಟ್ಟೆ ಸಿಕ್ಕಿದೆಯಾ, ಅಥವಾ ಇಂದಿನ ದರ ಏನು ರೈತರಿಗೆ ಏನೋ ಒಂದು ಪ್ರೈವೇಟ್ ಏನು ಸೆಕ್ಟರ್ಗೆ ಹೋಗಿ ಇವರು ಕಾಳು ಕಡಿಯನ್ನು ಮಾರ್ತಾ ಇದ್ದಾರೆ, ಆ ದರ ರೈತರಿಗೆ ಏನು ಕೈಗೆ ಎಟುಕ್ತಾ ಇದೆಯಾ, ಇದು ಸಾಲ್ತಾ ಇದೆಯಾ, ಅಥವಾ ಕೇಂದ್ರ ಸರ್ಕಾರದಿಂದ MSP ಅಂದರೆ ಬೆಂಬಲ ಬೆಲೆ ಆಧಾರಿತ ಒಂದು ಮಾರುಕಟ್ಟೆ ಪ್ರಾರಂಭವಾಗಿದೆಯಾ ಅಥವಾ ಇಲ್ವಾ, ಹಾಗಾದರೆ ಪ್ರಾರಂಭ ಯಾಕೆ ಆಗಿಲ್ಲ, ಇದರ ಬಗ್ಗೆ ರೈತರು ಏನು ಹೇಳ್ತಾರೆ ಅನ್ನುವುದನ್ನು ರೈತರ ಬಾಯಲ್ಲಿ ಕೇಳೋಣ ಬನ್ನಿ.
ಇದು 3 ತಿಂಗಳಾತು ನಾವು ಬೆಳೆದ ರೈತರು. ಈಗ ಲಾಸ್ಟಿಗೆ ಬಂದು ಪೀಕ್ ಎಲ್ಲ ಜಳ ಜಳ ಆಗಿ ಮಳೆ ವಿಪರೀತ ಆಗಿ ಸರ್ಕಾರದಿಂದ ಯಾವುದೂ ಇನ್ನೂವರೆಗೆ ಯಾವ ರೈತರದು ಪೀಕ್ ಬಂದಿಲ್ಲ. ಎಲ್ಲರದು ಪ್ರತಿಯೊಬ್ಬ ರೈತರದು ಬಂದು ಕೃಷಿ ಇಲಾಖೆಯವ್ರು ಬಂದು ಚೆಕ್ ಮಾಡಿರಿ, ಬೆಳೆ ವಿಮೆ ತುಂಬೇವಿ, ಆದರೆ ಬೆಳೆ ವಿಮೆ ಬಂದಿಲ್ಲ. ಹೊಳ್ಳಿ ಸರ್ಕಾರ ಇನ್ನೂವರೆಗೂ ಬೆಂಬಲ ಬೆಲೆ ಸೂಚನೆ ಮಾಡ್ರ, ಆದರೆ ಖರೀದಿ ಕೇಂದ್ರ ಇನ್ನೂವರೆಗೂ ತೆಗೆದಿಲ್ಲ. ಆದರೆ ಯಾಕಂತ ಗೊತ್ತಾಗ್ತಾ ಇಲ್ಲ. ಪೇಪರ್ನಲ್ಲಿ ಬರುತ್ತೆ, ಟಿವಿಯಲ್ಲಿ ಬರುತ್ತೆ, ಆದರೆ ಇನ್ನೂವರೆಗೂ ಖರೀದಿ ಕೇಂದ್ರ ತೆಗೆದಿಲ್ಲ. ರೈತರು ಏನು ಮಾಡತ್ತಾರ, ಟೈಮ್ ನೋಡಿ ನೋಡಿ ಮಾರ್ಕೆಟಿಗೆ ಸಿಕ್ಕಂಗೆ ರೇಟು 5,000 4,000ದಂಗೆ ಹೊಂಟಿದ್ದಾವೆ. ಇದನ್ನು ಸರ್ಕಾರ ಎಚ್ಚೆತ್ಕೊಂಡು ಬೇಗನೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಇದಕ್ಕೆ ಪರಿಹಾರ ಆಗಿ ಬೆಳೆ ವಿಮೆ ಕೊಡಬೇಕಂತ ತಮ್ಮಲ್ಲಿ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ಳುತ್ತೇನೆ. ರೈತರಂದಮೇಲೆ ಪ್ರತಿಯೊಬ್ಬ ರೈತರು ಬಂದು ಕೃಷಿ ಇಲಾಖೆನ ಭೇಟಿ ಹಾಕೋಲ್ಲ. ಒಬ್ಬ ರೈತ ಅಲ್ಲಿ 4-5 ಮಂದಿ ರೈತರು ಬಂದು ಕೃಷಿ ಇಲಾಖೆನ ಭೇಟಿ ಹಾಕಾರ, DC ಅವ್ರನ್ನ ಭೇಟಿ ಹಾಕಾರ, ಅವರು ಸರ್ಕಾರಕ್ಕೆ ಕಳಿಸಿದ್ದೇವೆ ಅಂತ ಮಾಹಿತಿ ಹೇಳ್ತಾರೆ, ಮತ್ತು ಹೊಳ್ಳಿ ಬರ್ತಾರೆ. ಆದರೆ ಇದುವರೆಗೂ ಯಾವ ರೈತರಿಗೂ ಇವು ಸರ್ಕಾರ ಅಲ್ಲಿ, ಇವು ಈ MLA ಅಲ್ಲಿ, ಯಾವ MPಗಳಲ್ಲಿ ಯಾರೂ ಸ್ಪಂದನೆ ಮಾಡಿಲ್ಲ. ಅದಕ್ಕೆ ಎಚ್ಚೆತ್ಕೊಂಡು ಬೇಗನೆ ರೈತರಿಗೆ ಪರಿಹಾರನ ಇದು ಮಾಡಿಕೊಡ್ಬೇಕು.
ಈ ಬೆಂಬಲ ಬೆಲೆನ ಸೂಚನೆ ಮಾಡಿದಂಥ ದರದಲ್ಲಿ ಸರ್ಕಾರ ಬೇಗನೆ ಹೆಸರುಗಳನ್ನ ತೆಗೆದುಕೊಂಡು ಮಾರ್ಕೆಟ್ಗೆ ಹೋಗದಂತೆ ಮಾಡಿಕೊಳ್ಬೇಕು. ಈಗ ನಾವು ನೋಡಿರಿ ಸರ, ನಮಗೆ ಈ ಕಟಾವು ಅಲ್ಲ, ಇದರಲ್ಲಿ ಮಾಲೇ ಇಲ್ಲ. ಕಟಾವು ಮಾಡಿದಾತು, ಸಾಕಷ್ಟು ಮಳೆ ಸುರ್ತಾ ಇದೆ. ಇಲ್ಲಿ ನೋಡ್ರಿ, ಇಲ್ಲಿ ಬೇಕಾರೆ ಇದರಲ್ಲಿ ಕೇವಲ 10% ಮಾತ್ರ ಕಾಯಿ ನಿಂತಿದೆ. ಬರೋಬ್ಬರಿ 1.5 ತಿಂಗಳಾಯಿತು ಮಳೆ ಆಗ್ತಾ ಇದ್ದು. ಈ ಕುಂದಗೋಳ ತಾಲೂಕಿಗೆ ಮತ್ತು ಗುಡೇನಕಟ್ಟಿ ಕುಂದಗೋಳ ಇಡೀ ತಾಲೂಕಿಗೆ ಬಂದು 1.5 ತಿಂಗಳಾಯಿತು. ಇದುವರೆಗೂ ಯಾರೂ ಸರ್ಕಾರದವರಲ್ಲಿ ಇಲ್ಲಿ ಬಂದು ಹೊಲ ನೋಡಿಲ್ಲ, ಕೃಷಿ ಇಲಾಖೆಯವ್ರು ಬಂದು ನೋಡಿಲ್ಲ. ನಾವು ಕೃಷಿ ಇಲಾಖೆಗೆ ಹೋಗ್ತಾ ಇದ್ದೇವೆ, ಅಲ್ಲಿ ಅಧಿಕಾರಿಗಳಲ್ಲಿ ಸಂಬಂಧಪಟ್ಟವರು ಬರ್ತೇವೆ, ನೋಡ್ತೇವೆ ಅಂತಾರೆ, ಬೆಂಬಲ ಬೆಲೆ ತೆಗಿತೇವೆ ಅಂತಾರೆ. ಆದರೆ ಯಾರೂ ಇವತ್ತಿನವ್ರಿಗೆ ತೆಗೆದಿಲ್ಲ. ಆಲ್ರೆಡಿ ಈಗ ಅರ್ಧ ಹೆಸರು ಹುಬ್ಬಳ್ಳಿ, ಗದಗ, ಲಕ್ಷ್ಮೇಶ್ವರ ಮಾರ್ಕೆಟ್ಗೆ 4,000 5,000ದಂಗೆ ಹೋದವು. ಆದರೆ ಇದರಲ್ಲಿ 4,000 5,000 ಕ್ವಿಂಟಲ್ ಹೋದರೆ ಕಟಾವು ಮಾಡಿದ ಮಷಿನ್ನವಿಗೆ 2,000 3,000 ರೂಪಾಯಿ ಎಕರೆ ಕೊಡಬೇಕು. ಇನ್ನು ಅದರಲ್ಲಿ ಏನು ಉಳಿದಿದೆ ರೈತರಿಗೆ? ಆದರೆ ಸರ್ಕಾರ ಬಂದು ಅದಕ್ಕೆ ಬೆಂಬಲ ಬೆಲೆ ಸೂಚಿಸಿದಂಥ ದರದಲ್ಲಿ ಖರೀದಿ ಕೇಂದ್ರ ತೆಗೆದು ಅದನ್ನು ತೆಗೆದುಕೊಂಡ್ರೆ ರೈತರಿಗೆ ಏಟೆಲ್ಲ ಏಟು ಸ್ವಲ್ಪ ಉಳಿಸ್ಕೊತಾನೆ.
ಹೆಸರಿಂದ ಬೆಂಬಲ ಬೆಲೆ 8,600 ಚಿಲ್ಲರೆ ಆಯ್ತು ಸರ. ಇವತ್ತಿನವ್ರಿಗೆ ಅದ್ರ ಬಗ್ಗೆ ಸದಾ ಸಾರು ಎತ್ತವಲ್ರಿ. ಮಾಲ್ ರೈತನ ಮಾಲ್ ಬಂದಾಗ ಬೆಂಬಲ ಬೆಲೆ ಕೊಡ್ಬೇಕು. ರೈತನ ಮಾಲ್ ಅರ್ಧ ಮರ್ಧ ಅಡ್ಡಿ ತಿಡ್ಡಿ ನಾವು 3,000 2,500 ದಲಾಲ್ರ ಅಂಗಡ್ಯಾಗ ಕೇಳ್ತಾರೆ. ಅವಾಗ ಕೊಟ್ಟಿನ ತೆಗಿತಾರೆ ಇವ್ರು. ಯಾಕೆ ನಾಮಕ್ಕೂ ಅಷ್ಟೇ ಇವ್ರು ತೆಗೆದು ರೈತರಿಗೆ ಉಪಯೋಗ ಅಂತ ತೆಗಿಯಂಗಿಲ್ಲ ಇವ್ರು. ಹೆಸರಿಗೆ ಅಷ್ಟೇ ಬೆಂಬಲ ಬೆಲೆ ಅಂತ ತೆಗಿತಾರೆ. ಚುನಾವಣೆ ಬಂದಾಗ ಮಾತ್ರ ಬೆಂಬಲ ಬೆಲೆ ಅವತ್ತಿಂದ ಅವತ್ತು ತೆಗಿತಾರೆ. ಯಾಕೆ ಅವ್ರಿಗೆ ಓಟ್ ಬೇಕಾಗಿರ್ತದಲ್ಲ, ಓಟಿನ ಆಶೆಗೆ ಹಿಂಗೆ ಮಾಡ್ತಾರೆ. ಈಗ ಏನಿಲ್ಲ ನೋಡ್ರಿ, ಇವರು ಬರೇ ಕಾಲು ಹರಣ ಮಾಡೋದು. ಅದ್ರದ್ದು ಇದಕ್ಕೆ ಹೋತು, ಇದ್ರದ್ದು ಅದಕ್ಕೆ ಬಂತು, ಅವ್ರದ್ದು ಹಿಂಗಾತು ಇವ್ರದ್ದು ಹಂಗಾತು, ಪ್ರತಿಭಟನೆ ಮಾಡೋದು. ಇದ್ರಾಗನೇ ಇವರು ಸಹಾಯಕತ್ತಾರ ಹೊರತು ರೈತನ ಕಣ್ಣು ತೆಗೆದು ನೋಡೋಲ್ರಿ ಇವ್ರು. ನಾವು ಎಕರೆಗೆ ಒಂದು ಚೀಲ ಅರ್ಧ ಚೀಲ ಈ ವರ್ಷ ಬಂದವ್ರಿ ನಮ್ಮ ಇಳುವರಿ ಮಳೆ ಹತ್ತಿ ಎಲ್ಲ ಬಾದಾಗಿ ಹೋಯ್ತಿ. ಅಂಥ ಸಂದರ್ಭದಾಗ ನಾವೀಗ ಕಟಾವು ಮಾಡೋಕೆ 2200 2500 ರೂಪಾಯಿ ಕಟಾವು ಮಿಷನ್ ಕೊಡ್ಬೇಕು. ಹೊಳ್ಳಿ ಅವ್ನು ಪಾಲಿಸಿ ಮಾಡೋಕೆ ಕ್ವಿಂಟಲಿಗೆ 200 ರೂಪಾಯಿ ಕೊಡ್ಬೇಕು. ಇದನ್ನೆಲ್ಲ ಕೊಟ್ಟು ನಾವು ರೈತರು ಏನು ತಿನ್ನೋನು? ಅದ್ರಾಗ ಎಣ್ಣೆ, ಬೀಜ, ಗೊಬ್ಬರ ಇವನ್ನೆಲ್ಲ ಲೆಕ್ಕ ಹಾಕಿದ್ರೆ ನಾನು ರೈತ ಊರ್ಲಾಕೋದೊಂದು ಹೋತ್ರಿ. ಸುಮ್ಮನೆ ಎಲ್ಲ ರೈತರಿಗೆ ಒಟ್ಟು ಇಸಾರ ಕೊಟ್ರಿ, ಇಲ್ಲ ಅಂದ್ರೆ ಹಗ್ಗಾರ ಕೊಟ್ಬಿಡ್ರಿ. ಸುಮ್ಮನೆ ನಾವು ಊರ್ಲಾಕೊಂಡು ಸತ್ತು ಬಿಡ್ತೇವೆ. ಸುಮ್ಮನೆ ನಿಮ್ಮನ್ನು ಕೇಳೋದಾರ ಎದಕ್ಕೆ ಬೇಕು, ನಾವು ಹೇಳೋದಾರ ಎದಕ್ಕೆ ಬೇಕು? ಬರೀ ಇದಾಗಿಬಿಟ್ಟದ ನಮ್ಮ ರೈತನ ಪರಿಸ್ಥಿತಿ. ಯಾರು ಒಬ್ರು ಅರ್ಥ ಮಾಡ್ಕೊತಾರನ್ರಿ? ಒಂದು ರೈತರ ಸಾಲ ಸುದ್ದ ಮನ್ನಾ ಮಾಡೋಲ್ರಿ. ಮೋದಿ ಸರ್ಕಾರ ಬಂತಿ ಸರಿ ಮಾಡ್ತಾನಂತೇಳಿ ಅಂತಂದ್ರೆ ಅವರೂ ಇಲ್ಲ. ರಾಜ್ಯ ಸರ್ಕಾರದವರು ಇವ್ರದ್ದು ತಮ್ಮ ಗ್ಯಾರಂಟಿ ಒಳಗೆ ಹೊಂಟು ಬಿಟ್ರೆ ಇವರು. ಯಾವುದು ರೈತನ ಬಗ್ಗೆ ಏನು ನೋಡ್ತಾ ಕಣ್ ತೆಗೆದು ನೋಡ್ತಾ ಇಲ್ಲ. ಸುಮ್ಮನೆ ಈಗ ರೈತ ಏನ್ರಿ ಅಂತಂದು ದೇಶದ ಬೆನ್ನೆಲುಬು, ಅದು ಬಿದ್ದ ಕಾಳು ಆರ್ಸ್ಕೊಂಡು ತಿನ್ನುವಂಥದ್ದು ರೈತನ ಪರಿಸ್ಥಿತಿ. ಬಂದಾರಿಗೆ ನಾಲ್ಕು ಬಗ್ಸಿ ಹಾಕೋದು, ಭಿಕ್ಷೆ ಬೇಡೋದಲ್ಲ. ಅಂಥ ಪರಿಸ್ಥಿತಿ ನಮ್ಗೆ ರೈತಗೆ ಬಂತಿ. ಇದನ್ನು ಗಂಭೀರವಾಗಿ ಪರಿಗಣಿಸಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಶೀಘ್ರ ರೈತರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕಂತೇಳಿ ನಾ ಈ ಮೂಲಕ ನಾನು ಮನವಿ ಮಾಡ್ಕೊತೇನೆ.
ಎಕ್ರೆಗೆ 50 ಕೆಜಿಲಿಂದ ಹಿಡ್ಕೊಂಡು 2 ಕ್ವಿಂಟಲ್ ಮಟ್ಟ ಬಿದ್ದಾವೆ ರೀ ಚಲೋ ಬಂದ್ರೆ. ಆದ್ರೆ ನಾವು ಖರ್ಚು ಮಾಡಿದ್ದು ಭಾಳ ಐತೆ ಸರ್. ಅದು ಬಿತ್ತು ಮುಂದೆ ಎಕ್ರೆಗೆ 1000, 1200, 1300 ಕೊಟ್ಟು ಬಿತ್ಸೇವು ರೀ. ಆಮೇಲೆ ಎಕ್ರೆಗೆ ಒಬ್ಬೊಬ್ರು ಹಾಕೋರು ಒಂದು ಚೀಲ ಹಾಕ್ಯಾರ, ಒಬ್ಬೊಬ್ರು ಅರ್ಧ ಚೀಲ ಹಾಕ್ಯಾರ ರೀ. ಅದನ್ನ ಲೆಕ್ಕ ಹಾಕಿದ್ರೆ ಇವು ಏನು ಇದ್ರಾಗ ಫಾಯ್ದೆನೇ ಇಲ್ಲ ರೀ ರೈತಂದು ರೀ.
ತಾಲೂಕು ಗುಡಿಯಂಕಟ್ಟಿ ಅವ್ರು ರೀ. ನಮ್ಗೆ ಇಲ್ಲಿ ಎಲ್ಲ ಮಳೆ ಹತ್ತಿ ಎಲ್ಲ ಲುಕ್ಸಾನಿ ಒಂದಾಗೈತಿ. ಅದ್ರಾಗ ಕಟಾವು ಮಿಷನ್ಲಿ ಒಟ್ಟು ಒಟ್ಟು ಭೂಮಿಗೆ ಇದು ಹೊಡ್ಸಾತೀವಿ, ಹೆಸರು ಹೊಡ್ಸಾತೀವಿ. ಅವು ಎಕ್ರೆಗೆ 1 ಕ್ವಿಂಟಲ್ ಬೀಳ್ತಾವೆ, ಯಾರು 50 ಕೆಜಿ ಬೀಳ್ತಾವೆ, ಯಾರು 1.5 ಕ್ವಿಂಟಲ್ ಬಿದ್ದಾವೆ ರೀ. ಅದಕ್ಕೆ ನಮ್ಮ ಸರ್ಕಾರ ಈಗ ಬೆಂಬಲ ಬೆಲೆ ತೆಗೆದ್ರೆ ಚಲೋ ಆಗತ್ತೆ ಅಂತೇಳಿ ನಾವು ಅಂತೇವೆ ರೀ. ಈಗ ಮಾರ್ಕೆಟ್ನಾಗ ಹೋದ್ರೆ ಒಬ್ಬ ಒಂದು 4,000 ಹಾಕ್ತಾರೆ, ಒಬ್ಬ ಒಂದು 6,000 ಹಾಕ್ತಾರೆ. ಅದು ಎಲ್ಲ ದುಡಿಮೆ ಮಾಡಿದ್ದು ನಮ್ಗೆ ಏನು ಸಿಗುತ್ತಾ ಇಲ್ಲ. ನಾವು ಇಲ್ಲಿ ಹೊಲ್ದಾಗ ಕಟಾವು ಮಾಡಿ 4 ದಿನ ಆತು ರೀ, ಇಲ್ಲೇ ಒಣಾಕೊಂತ ಕುಂತೇವಿ. ಮತ್ತು ಮಳೆ ಆಗತಿ, ಮತ್ತು ತೊಯ್ತಾವು, ಮತ್ತು ಬರೀ ತಾಡ್ಪತ್ರಿ ಹಾಳಿ ಹೊಚ್ಕೊಂತ ಬರೀ ಇದಾಗೈತೆ ರೀ ನಮ್ದು. ಅದ್ರ ಸಂಬಂಧ ನಮ್ಗೆ ದೌಡ್ ಸರ್ಕಾರ ಬೆಂಬಲ ಬೆಲೆ ತೆಗೆದ್ರೆ ಚಲೋ ಆಗತ್ತೆ. ಇಲ್ಲ ಅಂದ್ರೆ ನಾವು ದಲ್ಲಾಳಿಗಳಿಗೆ ಕೊಟ್ರೆ ನಮ್ಗೆ ಏನು ಉಳಿಯಂಗಿಲ್ಲ ರೀ. 3,000 4,000 ಟೆಂಡರ್ ಹಾಕ್ತಾರೆ, ಇದ್ದಿದ್ದು ಲಾಭ ಎಲ್ಲ ಅವ್ರಿಗೆ ಕೊಟ್ಟು ಬರೋದಾಗೈತೆ ರೀ ನಾವು.
ರೋಡ್ನ ಹಾಕಿ ಹೊಲದಾಗ ಹಾಕೊಂಡು ಕುತ್ಕೊಂಡು ರೀ ಹೆಂಡ್ರು ಮಕ್ಕಳು. ಮಳೆ ಹೊಡಿತೈತೆ ರೀ, ಏನು ಮಾಡ್ಬೇಕು ನಾವು? ಎಲ್ಲ ಪೀಕೆಲ್ಲ ಮೈ ಮೇಲೆ ಬಂದವೆ ರೀ ಇವು. ಬೆಂಬಲ ಬೆಲೆ ತೆಗ್ದಿಲ್ಲನ್ರಿ ಇನ್ನೂ? ತೆಗ್ದು ಏನಾರು ಮಾಡಿರಿ, ನಮಗೆ ಹೆಂಗೆ ಇದು ಮಾಡ್ಕೊಂಡ್ರಿ ಇವನ್ನೆಲ್ಲ ಹೆಸರು ದಿನ ಮುಚ್ಚೋದು ತೆಗೆದು ಮಳೆ ಹತ್ತಿ ಬಿಡತ್ತೆ ರೀ.
ಇವತ್ತು ರೈತನ ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ. ಹೆಸರು ಎಕರೆಗೆ 1 ಚೀಲ, 2 ಚೀಲ, 2.5 ಚೀಲ ಲಾಸ್ಟ್ ಆಗ್ಯಾವ ರೀ. ಅದ್ರಾಗ 2400 ರೂಪಾಯಿ ಕಟಾವು ಮಿಷನ್ ಯಾರು ಕೊಡ್ಬೇಕು? ಅಂಥ ಸಂದರ್ಭದಾಗ ರೈತಂದು ಪರಿಸ್ಥಿತಿ ಯಾರು ಕೇಳಾರಲ್ಲ. ಬೆಂಬಲ ಬೆಲೆ 8,000 ಚಿಲ್ಲರ ಅಂತೇಳಿ ಸರ್ಕಾರ ಘೋಷಣೆ ಮಾಡೈತಿ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ. ಆದ್ರೆ ಆ ಘೋಷಣೆ ಪ್ರಕಾರ ಎಲ್ಲಿ ಬೆಂಬಲ ಬೆಲೆನ ತೆಗ್ದಿಲ್ಲ. ನಮಗೆ ರೈತರಿಗೆ ಭಾಳ ಅನ್ಯಾಯ ಆಗೈತಿ. ಇದು ಈಗ ಈಗ ನೋಡಿರಿ, ಮಾರ್ಕೆಟಿಗೆ ತೊಗೊಂಡು ಹೋದ್ರೆ 3,500 4,000 ಕೇಳ್ತಾರೆ. ನಾವು ಹೆಂಗೆ ಕೊಡ್ಬೇಕು ರೀ? ಮಳೆ ಬಂದು ಎಲ್ಲ ಹಾಳಾಗೈತೆ ರೀ. ನಾವು ಕಳೆದ ಖರ್ಚು ಅದನ್ನೆಲ್ಲ ಎಣ್ಣೆ ಹೊಡಿದ್ದೆಲ್ಲ ನೋಡಿದ್ರೆ ರೈತ ಊರ್ಲ್ ಹಾಕೋದು ಒಂದು ಹೋತ್ ಬಾಳೆವು. ಅಂಥ ಹೊತ್ನ್ಯಾಗ ಇವ್ರು ಬೆಂಬಲ ಬೆಲೆ ತೆಗ್ತಾರಲ್ಲ. ಏ ಸರಿ ಯಾಕಲ್ಲಿ 4-5 ಚೀಲ ಅಲ್ಲಿ ನಮ್ಮ ಅಷ್ಟಕ್ಕರ ನಮಗೆ ಬೆಂಬಲ ಬೆಲೆ ಸಿಗ್ತೈತೆ ಅನ್ನೋದು ಆಸೆ ಇತ್ತು. ಆ ಆಸೆ ಸಂಪೂರ್ಣ ನಿರಾಶೆ ಮಾಡ್ಯಾರ. ಇಂಥ ಸರ್ಕಾರ ಇದ್ರೇನು ಬಿಟ್ರೇನು, ಭಾಳ ನಮ್ಗೆ ನೋವಾಗೈತಿ. ಶೀಘ್ರ ಬೆಂಬಲ ಬೆಲೆ ತೆಗೆದು ರೈತನು ಒಂದೇ ಚೀಲ ಇರಲಿ ಅವ್ನು ತೋಳುವಂಥ ಕೆಲಸ ಸರ್ಕಾರ ಮಾಡ್ಬೇಕಂತ. ಈ ಗ್ರಾಹಕರು ಕೊಳ್ಳಕ್ಕೆ ಹೋಗಲಿ, ಅವನ್ನೇನಿಲ್ಲ ಅಡ್ಡಿ ತಿಡ್ಡಿ ಕೇಳೋದು ತೊಗೊಂತಾರೆ ಇದ್ರಾಗ ದಲಾಲಿ ಅಂಗಡ್ಯಾಗ. ಅಲ್ರಿ, 3,000 2,000 ಕೊಟ್ಟು ನಾವು ಏನು ಮಾಡೋಣ ರೈತರು? ಈ ಗ್ರಾಹಕರೇನ ಅದಾರಲ್ರಿ, ತೊಗೊಂಡು ತಿಂತಾರಲ್ಲ, ಅವ್ರು ತೊಗೊಳಕ್ಕೆ ಹೋಗಲಿ, ಅವ್ರಿಗೆ ಒಂದು ಕೆ ಜಿಗೆ 100 180 ರೂಪಾಯಿ ಕೆಜಿ ಮಾರ್ತಾರೆ ಇವರು. ಇದು ದಲಾಲ್ರದೈತೋ ಹಮಾಲ್ರದೈತೋ ಯಾರ್ದೈತೋ ರಾಜಕಾರಣಿದೈತೋ ಏನು ತಿಳಿವಲ್ದು. ರೈತ ಹಿಂಗೆ ಸತ್ತು ಹೋಗೋದಾಗೈತೆ ಬಾಳೆವು. ರೈತ ಇದಕ್ಕೆ ಶಾಶ್ವತ ಪರಿಹಾರ ಅಂದ್ರೆ ಶೀಘ್ರ ಬೆಂಬಲ ಬೆಲೆ ತೆಗೆದು ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತೇಳಿ ನಾ ಮಾಧ್ಯಮ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೇನೆ.
ಈ ವರ್ಷ ಅಧಿಕೃತ ಮಳೆ ಹೆಚ್ಚಾಗಿ ರೈತರ ಬೆಳೆ ಭಾಳ ನಷ್ಟ ಆಗೈತಿ.
ರಾಜ್ಯ ಸರ್ಕಾರದವರು ಇದನ್ನೆಲ್ಲ ಪರಿಗಣಿಸಿ ರೈತರಿಗೆ ಬೆಳೆ ವಿಮೆ ಮತ್ತು ರೈತರ ಸಾಲಮನ್ನಾ ಮಾಡ್ಬೇಕು. ಕಟಾವು ಮಾಡ್ಸೋಕೆ 2ರಿಂದ 22, 2000ದಿಂದ 2200 ರೂಪಾಯಿ ಕಟಾವಿಗೆ ಕೊಡ್ಬೇಕು ರೈತರು. ಕಟಾವಿಗೆ ಕೊಟ್ಟರು ಆ ಹೆಸರು ಕಟಾವು ಮಾಡಿಸಿದ್ರೆ ಅದ್ರ ಹೆಸರು ಅಷ್ಟು ರೊಕ್ಕ ಆಗಂಗಿಲ್ಲ, ಕಟಾವಿನಷ್ಟು ರೊಕ್ಕನೂ ಆಗಂಗಿಲ್ಲ ರೈತರಿಗೆ. ಭಾಳ ರೈತರು ಸಂಕಷ್ಟದಾಗ ಅದಾರ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ ಅದಾಫ್, Vartha Bharati, ಹುಬ್ಬಳ್ಳಿ.